ಗೋಧಿ ಹಲ್ವ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಗೋಧಿ ಹಲ್ವ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಅದು ಒಳ್ಳೆ ಊರ ಹಸುವಿನ ತುಪ್ಪ ಹಾಕಿ ಮಾಡಿದರೆ ಉಂಟಲ್ಲ, ಸಖತ್ ಟೇಸ್ಟ್, ಆ ಒಂದು ಪರಿಮಳವೇ ಬೇರೆ. ಅದಕ್ಕೆ ಸ್ವಲ್ಪ ಗೋಡಂಬಿ ಎಲ್ಲ ಹಾಕಿ ಒಂದು ಮೂರು ಗಂಟೆ ಹೊತ್ತು ಟೈಮ್ ಬೇಕು ಮಾತ್ರ ಗೋಧಿ ಹಲ್ವ ಮಾಡಲಿಕ್ಕೆ. ಅದರ ಟೇಸ್ಟ್ ಅಂತೂ ಅದ್ಭುತ. ಹಾಗೆ ಯಾರಿಗಾದರೂ ಬೇಕಿದ್ದರೆ ಇವತ್ತು ರಾತ್ರಿ ಹತ್ತು ಗಂಟೆಯ ಒಳಗೆ ಆರ್ಡ್ರ್ ಕೊಡಿ. ಎಷ್ಟು ಬೇಕು ಅಂತೇಳಿ ಆರ್ಡ್ರ್ ಕೊಡಿ, ಅಂದರೆ ನಮಗೆ ಐಟಮ್ ಮಾಡಲಿಕ್ಕೆ ಸುಲಭ ಆಗ್ತದೆ. ಆಮೇಲೆ ಲೇಟಾಗಿ ಆರ್ಡ್ರ್ ಕೊಟ್ಟರೆ ಅದು ಇನ್ನೊಂದು ಸಲ ಒಂದು ತಿಂಗಳ ಎರಡು ತಿಂಗಳ ಕಳೆದು ನೆಕ್ಸ್ಟ್ ಟೈಮ್ ಮಾಡುವಾಗ ಮಾತ್ರ ಸಿಗ್ಬೋದಷ್ಟೇ. ನೋಡಿ, ಬೇಕಿದ್ದರೆ ಕೂಡಲೇ ನನ್ನ ವಾಟ್ಸಪ್ ನಂಬರ್ ಕೂಡ ಕೊಟ್ಟಿದ್ದೇನೆ, ಅದಕ್ಕೆ ಆರ್ಡ್ರ್ ಮಾಡಿದರೆ ನಿಮಗೆ ಬೇಕಾದ ಪ್ರಮಾಣದಲ್ಲಿ ಕಾಲು ಕೆ ಜಿ, ಅರ್ಧ ಕೆ ಜಿ, ಒಂದು ಕೆ ಜಿ, ಎರಡು ಕೆ ಜಿ ಎಷ್ಟು ಬೇಕೋ ಅಷ್ಟು ಹೇಳಿದರೆ ನಾನು ಕೂಡಲೇ ಕೊರಿಯರ್ ಮುಖಾಂತರ ತಲುಪಿಸುವಂಥ ವ್ಯವಸ್ಥೆ ಮಾಡ್ತೇನೆ. ಧನ್ಯವಾದಗಳು, ನಮಸ್ಕಾರ.